Nayana Bhargava news ಮುಖ್ಯಾಂಶಗಳು. ಶ್ರೀ ಸಂಗಮೇಶ್ವರ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ನಿಯಮಿತ ಆಡಳಿತ ಮಂಡಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನ ಉಳಿಸಿಕೊಳ್ಳುತ್ತೇನೆ. ನೂತನ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮದ ಶ್ರೀ ಶ್ರೀ ಸಂಗಮೇಶ್ವರ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ನಿಯಮಿತ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಪ್ರಕ್ರಿಯೆ ಸೋಮವಾರ ನಡೆಯಿತು. ಚುನಾವಣಾ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಮಲ್ಲನಗೌಡ ಬಿ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಚಂದ್ರಶೇಖರ್ ರಾಮೋಡ್ಗಿ ಅವರ ಹೆಸರನ್ನ ಘೋಷಣೆಯನ್ನ ಮಾಡಿದರು. ನಿಯಮದಂತೆ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಯ ಒಳಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಮಲ್ಲನಗೌಡ ಪಾಟೀಲ್ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಚಂದ್ರಶೇಖರ್ ರಾಮೋಡ್ಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದರು. ಈ ಎರಡು ಸ್ಥಾನಕ್ಕೆ ಯಾವುದೇ ಪ್ರತಿಸ್ಪರ್ಧಿ ನಾಮಪತ್ರ ಸಲ್ಲಿಸಿದ ಕಾರಣ ಎರಡೂ ಸ್ಥಾನವನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಮತ್ತು ಈ ವೇಳೆ ನೂತನ ನಿರ್ದೇಶಕರಾದ ಸುರೇಶ್ ಕಿರಿಶಾಳ್, ವೀರೇಶ್ ವಾಲಿಕರ್, ಶಂಕರಗೌಡ ಸಿದರಡಿ, ಸಿದ್ದರಾಯ ಬಿರಾದರ್, ಬಾಬು ಮುಲ್ಲಾ, ಕೂಡ್ಲೆಪ್ಪ ಹಿರೇಗೌಡರ್, ಶ್ರೀದೇವಿ ಬಾಗೇವಾಡಿ, ಸಾವಿತ್ರಿ ವಗ್ಗರ್, ಸಂಗಣ್ಣ ಬೋವಿ, ನರಸಪ್ಪ ದನ್ನೂರ್ ಅವರಿಗೆ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಲಾಯಿತು.
ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸಂಗಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಿರೇಮುರಾಳ್ ತಾಲೂಕು ಮುದ್ದೇಬಿಹಾಳ್ ಸಂಘದ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಈ ದಿನ ಎಲ್ಲ ಆಯ್ಕೆಯಾದ ಹನ್ನೆರಡು ಆ, ನಿರ್ದೇಶಕರಿಗೆ ನಾವು ನೋಟಿಸನ್ನು ನೀಡಿ ಪದಾಧಿಕಾರಿಗಳ ಆಯ್ಕೆಯನ್ನು ಈ ದಿನ ಮುಗಿಸಿದ್ದೆವು. ಅದರ ಪ್ರಕಾರ ಬೆಳಗ್ಗೆ ಹತ್ತರಿಂದ ಹನ್ನೊಂದರವರೆಗೆ ನಾಮಪತ್ರ ಸಲ್ಲಿಸುವ ಸಮಯಾವಕಾಶವನ್ನು ಕೊಟ್ಟಿದ್ದೆವು. ಆ ಸಮಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ಮಲ್ಲನಗೌಡ ಬಿ ಪಾಟೀಲ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚಂದ್ರಶೇಖರ್ ಸಂ ರಾಮವಾಡ್ಗಿ ಈ ಎರಡು ನಾಮಪತ್ರಗಳು ಸ್ವೀಕಾರವಾಗಿದ್ದು ಪರಿಶೀಲಿಸಲಾಗಿ ಆ, ಸರಿಯನ್ನು ದೃಢೀಕರಿಸಲಾಗಿದೆ. ಅದೇ ಥರ ಸುಮಾ ತದನಂತರ ಆ, ಹಿಂತಕ್ಕಳು ವಿಡ್ರಾಲ್ ಮಾಡಲು ಆ, ಸಮಯವನ್ನು ಕೊಟ್ಟಿದ್ದೇವೆ. ಯಾವುದೇ ಯಾವುದೇ ಅಭ್ಯರ್ಥಿಯು ಹ್ಮ್, ಹಿಂದೆ ಹಿಂಪಡೆಯದೇ ಇದು ಇರೋದ್ರಿಂದ ಆ, ಅಧ್ಯಕ್ಷರಾಗಿ ಶ್ರೀ ಮಲ್ಲನಗೌಡ ಬಿ ಪಾಟೀಲ್ ಇವರು ಆಯ್ಕೆಯಾಗಿರ್ತಾರೆ.
ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಆ, ಚಂದ್ರಾಮಪ್ಪ ಸಂ ರಾಮೋಡ್ಗಿ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರನ್ನು ಘೋಷಿಸ್ತೇನೆ.
ಐದು ವರ್ಷದ ಅವಧಿಗೆ ಸರ್.
ಇದು ಐದು ವರ್ಷದ ಅವಧಿಗಾಗಿ.
ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಮಲ್ಲನಗೌಡ ಪಿ ಪಾಟೀಲ್, ನಮ್ಮ ಸದಸ್ಯರು ಒಂದೇ ಕುಟುಂಬದ ಸದಸ್ಯರಂತೆ ಪರಸ್ಪರ ವಿಶ್ವಾಸದೊಂದಿಗೆ ಆಡಳಿತವನ್ನ ಮಾಡುತ್ತೇವೆ. ಇನ್ನು ಕೆಲವೇ ತಿಂಗಳಲ್ಲಿ ನಮ್ಮ ನೂತನ ಕಟ್ಟಡ ಲೋಕಾರ್ಪಣೆ ಆಗುತ್ತದೆ ಮತ್ತು ರೈತರಿಗೆ ಬೀಜ ಗೊಬ್ಬರವನ್ನ ನಮ್ಮ ಸಂಘದಲ್ಲಿ ಒದಗಿಸುವ ವ್ಯವಸ್ಥೆಯನ್ನ ಮಾಡಲಿದ್ದೇವೆ. ನನಗೆ ಈ ಅಧ್ಯಕ್ಷ ಸ್ಥಾನ ಬಯಸದೆ ಬಂದ ಭಾಗ್ಯ. ನನ್ನ ಮೇಲೆ ವಿಶ್ವಾಸವಿಟ್ಟು ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಎಲ್ಲ ಷೇರುದಾರರು ನಮ್ಮ ಹನ್ನೆರಡು ಜನರನ್ನ ಬಹುಮತದಿಂದ ಚುನಾಯಿಸಿದ್ದಾರೆ. ಎಲ್ಲರ ಋಣ ತೀರಿಸಲು ಆಗುವುದಿಲ್ಲ. ನನ್ನ ಮೇಲಿಟ್ಟಿರುವ ವಿಶ್ವಾಸ ಗೌರವವನ್ನ ಉಳಿಸಿಕೊಳ್ಳುತ್ತೇನೆ ಎಂದು ಭಾವುಕರಾದರು. ಈ ವೇಳೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಚಂದ್ರಶೇಖರ್ ರಾಮೋಡ್ಗಿ ಕೃತಜ್ಞತೆಯನ್ನ ಸಲ್ಲಿಸಿದರು.
ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಾವು ಇಲ್ಲಿ ಹನ್ನೆರಡು ಜನ ಬಂದವರು ಒಂದೇ ಕುಟುಂಬದಿಂದ ಬಂದವರು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಇಲ್ಲಿ ಯಾರು ನಾವು ನೀವು ಭೇದ ಇಲ್ಲ, ಯಾವುದೇ ಜಾತಿ ಏನೂ ಭೇದ ಇಲ್ಲ, ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟು ಓಟ್ ಹಾಕಿ ನಮ್ಮನ್ನು ಇಲ್ಲಿ ಕಳಿಸಿದ್ದಾರೆ. ಒಂದು ಅಭೂತಪೂರ್ವವಾದಂಥ ಜವಾಬ್ದಾರಿಯನ್ನು ಕೊಟ್ಟರೆ ನಮಗೆ ಇನ್ನೂ ಅತಿ ಹೆಚ್ಚಿನ ಒಂದು ಇದಕ್ಕೆ ಈ ಸಂಘವನ್ನ ಒಯ್ಬೇಕನ್ನುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಹೊಸ ಕಟ್ಟಡ ಈ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅದನ್ನು ಮುಗಿಸಿ ಆ ಕಟ್ಟಡಕ್ಕೆ ಹೋಗ್ತೀವಿ. ಮತ್ತು ರೈತರಿಗೆ ಬೀಜ ಮತ್ತು ಗೊಬ್ಬರವನ್ನು ಕೊಡುವಂತ ಸೌಲಭ್ಯವನ್ನು ಮಾಡ್ಬೇಕನ್ನುವಂಥ ವಿಚಾರ ನಮ್ಮ ಎಲ್ಲ ಸದಸ್ಯರಲ್ಲಿ ಇದೆ. ಎಲ್ಲ ಸದಸ್ಯರು ವಿಚಾರ ಮಾಡಿಕೊಂಡು ಅದನ್ನು ಒಂದು ಮಾಡ್ತೀವಿ. ಆದಷ್ಟು ನಾವೆಲ್ಲರೂ ಜವಾಬ್ದಾರಿಯಿಂದ ಇದು ನಮ್ಮದು ಒಂದು ಇದು ಸಂಸ್ಥೆ ಅಂತಕ್ಕಂಥ ಇದರಿಂದ ನಾವು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇಲ್ಲಿ ಯಾರೂ ಭೇದ ಭಾವ ಇಲ್ಲ, ಎಲ್ಲರೂ ಈ ಸಂಘ ಈ ಸಿಬ್ಬಂದಿಯ ವರ್ಗದವರಾಗಲಿ ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ರೀತಿಯಿಂದ ಈ ಸಂಘವನ್ನು ಇನ್ನೂ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಒಯ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಈಗ ನಮಗೆಲ್ಲ ನಮ್ಮ ಹಿರಿಯರಾಗಲಿ ಮತ್ತು ನಮ್ಮ ನಮ್ಮ ಅಣ್ಣದ ನಮ್ಮ ಅಣ್ಣ ಆಗಲಿ ನಮ್ಮ ಸಾಕಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವರ ಒಂದು ಋಣ ತೀರಿಸೋ ನಮ್ಗೆ ಆಗೋದಿಲ್ಲ, ಬಹಳಷ್ಟು ಪ್ರಯತ್ನ ಮಾಡಿದ್ರು ನಮಗೆ. ಆದ್ರೆ ನಾವು ಇದಕ್ಕೆ ಬಯಸದೆ ಬಂದ ಭಾಗ್ಯ ಇದು. ನಾನು ಇನ್ನೂ ನಾನು ನನ್ನ ಜೀವನದಾಗ ನೆನೆಸಿದ್ದಿಲ್ಲ, ಬರ್ತೀನಿ ಈ ಅಧ್ಯಕ್ಷ ಆಗ್ತೀನಿ, ನಮ್ಮ ಮೆಂಬರ್ ಆಗ್ತೀನಿ ಅಂತಕ್ಕಂಥ ವಿಚಾರ ಇದ್ದಿಲ್ಲ. ಆದ್ರೆ ಅವ್ರು ಕೊಟ್ಟಿರಂತಕ್ಕಂಥ ಗೌರವ ನಾವು ಉಳ್ಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಅಷ್ಟೇ. ನಾವೆಲ್ಲ ನಮ್ಮ ಹಿರಿಯರಾಗಲಿ ಮತ್ತು ನಮ್ಮ ನಮ್ಮ ಅಣ್ಣದ ನಮ್ಮ ಅಣ್ಣ ಆಗಲಿ ನಮ್ಮ ಸಾಕಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವರ ಒಂದು ಋಣ ತೀರಿಸೋ ನಮ್ಗೆ ಆಗೋದಿಲ್ಲ, ಬಹಳಷ್ಟು ಪ್ರಯತ್ನ ಮಾಡಿದ್ರು ನಮಗೆ. ಆದ್ರೆ ನಾವು ಇದಕ್ಕೆ ಬಯಸದೆ ಬಂದ ಭಾಗ್ಯ ಇದು. ನಾನು ಇನ್ನೂ ನಾನು ನನ್ನ ಜೀವನದಾಗ ನೆನೆಸಿದ್ದಿಲ್ಲ, ಬರ್ತೀನಿ ಈ ಅಧ್ಯಕ್ಷ ಆಗ್ತೀನಿ, ನಮ್ಮ ಮೆಂಬರ್ ಆಗ್ತೀನಿ ಅಂತಕ್ಕಂಥ ವಿಚಾರ ಇದ್ದಿಲ್ಲ. ಆದ್ರೆ ಅವ್ರು ಕೊಟ್ಟಿರಂತಕ್ಕಂಥ ಗೌರವ ನಾವು ಉಳ್ಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಅಷ್ಟೇ.
ಉಪಾಧ್ಯಕ್ಷರಾದ ಆಯ್ಕೆ ಮಾಡಿದ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಲ್ಲಿ, ನಮ್ಮ ಪೆನಲ್ಲಿನ ಊರಿನ ನಾಗರಿಕರು, ಹಿರಿಯರು, ಊರು ಮಾನವಾಯಿ ನಾಗರಬೆಟ್ಟ ನಮ್ಮ ಸದಸ್ಯರು ಹನ್ನೆರಡು ಮಂದಿ ಕೂಡಿ ನಮ್ಮ ಗೌಡ್ರನ್ನ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ ಅವಿರೋಧವಾಗಿ. ಇದು ಏನಂದರೆ ನಾವು ಹೆಚ್ಚೆಚ್ಚಿನ ಇದುವಾಗಿ ಬಳಸ್ಕೊಂಡು ಹೋಗ್ತೀವಿ ಅಂತ ಕೇಳಿ ನಿಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮುಖಂಡರಾದ ಗಿರೀಶ್ ಗೌಡ ಪಾಟೀಲ್ ಮುರಾಳ, ನಾಗರಾಜ್ ರಾಮುಡ್ಗಿ, ರಮೇಶ್ ವಗ್ಗರ್, ಮಲ್ಲಣ್ಣ ರಕ್ಕಸಗಿ ಮಾತನಾಡಿ, ಅಧಿಕಾರವನ್ನು ಸ್ವೀಕರಿಸಿದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಸಹಮತದೊಂದಿಗೆ ಬ್ಯಾಂಕ್ ಅನ್ನ ಮುನ್ನಡೆಸುತ್ತಾರೆ. ರೈತರಿಗೆ ಸಿಗಬೇಕಾದಂತಹ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ವಿಶ್ವಾಸ ನಮಗಿದೆ. ನಮ್ಮ ಸಹಕಾರಿ ಸಂಘದ ಸದಸ್ಯರು ನಾಲ್ತವಾಡ ಡಿಸಿಸಿ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿಕೊಳ್ಳಲು ಹೋಗುವ ಅನಿವಾರ್ಯತೆ ಇದೆ. ಇದರಿಂದ ತುಂಬಾ ಸಮಸ್ಯೆ ಉಂಟಾಗುತ್ತಿದ್ದು, ಬರಲಿರುವ ದಿನಮಾನಗಳಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿಕೊಳ್ಳುವ ವ್ಯವಸ್ಥೆಯನ್ನ ಮಾಡಬೇಕು ಎಂದರು.
ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮಲ್ಲನಗೌಡ ಬಿ ಪ ಬಿ ಪಾಟೀಲ್ ನಮ್ಮ ಕಾಕರು ಮತ್ತು ಹಾಗೂ ನಮ್ಮ ಅಣ್ಣರಾದಂಥ ರಾ ಚ ಚಂದ್ರ ಚಂದ್ರಶೇಖರ್ ರಾಮಡಿಗೆ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಮಾನಗಳಲ್ಲಿ ಇವರು ಇವರ ಹನ್ನೆರಡು ಜನ ಎಲ್ಲರೂ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಸಹಮತದೊಳಗೆ ಬ್ಯಾಂಕ್ ಒಂದು ಚಲೋ ರೀತಿಯಲ್ಲಿ ನಡೀತದ ಅಂತೇಳಿ ನಮಗೆ ವಿಶ್ವಾಸ ಅದ. ಮತ್ತು ಎಲ್ಲ ಜನರು ನಮ್ಗೆ ನಮ್ಮನ್ನು ಮೆಚ್ಚಿ ಮತ್ತು ಇವರನ್ನೆಲ್ಲ ಮೆಚ್ಚಿ ಮತ್ತು ನಮ್ಮನ್ನೆಲ್ಲ ಮೆಚ್ಚಿ ಮತವನ್ನು ಕೊಟ್ಟಾರ. ಅವ್ರಿಗೆ ಇವರು ಎಲ್ಲರೂ ಚಿರಋಣಿಯಾಗಿರ್ತಾರ ಮತ್ತು ರೈತರಿಗೆ ಸಮರ್ಪಕವಾದಂಥ ಸೌಲಭ್ಯಗಳನ್ನು ಇವರು ಒದಗಿಸ್ತಾರ ಅಂತ ಹೇಳಿ ರೈತರೇನು ಇವ್ರಿಗೆ ಮತ ಕೊಟ್ಟಿದಾರ ಅವರೆಲ್ಲರೂ ಅದಕ್ಕೆ ಬದ್ಧರಾಗಿ ಇರ್ತಾರ. ಇನ್ನೂ ಸ್ವಲ್ಪ ಕೆಲ ಮೊನ್ನೆ ಕಾಕರ್ ಹೇಳಿದ್ರು ಜಸ್ಟ್ ಇನ್ನೂ ನಾಲ್ಕೈದು ತಿಂಗಳಲ್ಲಿ ಇರ್ಬೋದು, ಹೆಚ್ಚಿನ ದಿನಗಳಲ್ಲಿ ಇರ್ಬೋದು, ಅದು ಬ್ಯಾಂಕ್ ಹೊಸ ಬ್ಯಾಂಕ್ನು ಕೂಡ ಓಪನಿಂಗ್ ಆಗ್ತದ. ಇನ್ನೊಂದು ತೊಂದರೆ ತೊಂದರೆ ಏನಾಗಕತ್ತದ ಅಂದ್ರೆ, ನಾವು ನಮ್ಮ ಊರಿನ ಜನ ಇರ್ಬೋದು ಮತ್ತೊಂದು ನಮ್ಮ ಏಳು ಊರು ಹಳ್ಳಿಯವರು ನಾಲ್ತೋಡ್ಕ್ ಹೋಗಿ ದುಡ್ಡು ಡ್ರಾ ಮಾಡ್ಕೊಂಬರೋದು ಡ್ರಾ ಮಾಡ್ಕೊಂಬರೋದಿರಲಿ ಅದು ಇರಲಿ ಐದೈದು ದಿನ ಹತ್ತತ್ತು ದಿನ ಟೈಮ್ ತೊಗೊಂತದ. ಒಂದ್ಸಲ ಹೋದ್ರೆ ಪಾಳೆ ಪ್ರಕಾರ ಅವೆಲ್ಲ ನಿಂದಿರ್ಬೇಕು. ಆ ಬ್ಯಾಂಕ್ನು ಸಹಿತ ಇಲ್ಲಿಗೆ ಅದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ತರುವಂಥ ವ್ಯವಸ್ಥೆ ಕೂಡ ಮುಂದೆ ಕಾಕರ ನೇತೃತ್ವದಲ್ಲಿ ಮತ್ತು ರಾಮಡ್ಗೆ ಹನ್ನೆರಡು ಜನರ ನೇತೃತ್ವದಲ್ಲಿ ಆಗ್ತದ. ಜನರಿಗೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಇವರು ಒದಗಿಸ್ತಾರ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಕೂಸ್ತೀನಿ.
ಶ್ರೀ ಸಂಗಮೇಶ್ವರ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಈಗಿನ ಮಲ್ಲಗೌಡ ಬಿ ಪಾಟೀಲ್ರವರು ಹಾಗೆ ಮತ್ತು ಉಪಾಧ್ಯಕ್ಷರಾದಂಥ ಚಂದ್ರಶೇಖರ್ ಸಂ ರಾಮೋಡಿಗೆ ಅವರಿಗೆ ಹಾಗೂ ಇನ್ನುಳಿದ ಎಲ್ಲ ನಿರ್ದೇಶಕರಿಗೆ ಇವತ್ತಿನ ದಿವಸ ನಾವು ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂಗಮೇಶ್ವರ ಬ್ಯಾಂಕು ಇವತ್ತ ಒಂದು ಮುಂದಿನ ದಿನಮಾನಗಳಲ್ಲಿ ಎಲ್ಲ ರೈತರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉತ್ತುಂಗಕ್ಕೆ ಒಯ್ತಾರೆ ಅನ್ನುವ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಅದೇ ರೀತಿಯಾಗಿ ಎಲ್ಲ ಹಿರೇಮುರಾಳ ಹಾಗೂ ಅರೆಮುರಾಳ, ಜಂಗಮುರಾಳ ಹಾಗೂ ನಾಗರಭಟ್ಟ, ಮಾನ್ಬಾಯಿ, ಅರಸನಾಳ, ನೆರಬೆಂಚಿ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಇವತ್ತು ಅಧ್ಯಕ್ಷರನ್ನ ಹಾಗೂ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದು, ಮುಂದಿನ ದಿನಮಾನಗಳಲ್ಲಿ ಇವರು ಕೂಡ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು ಎಲ್ಲರೂ ಕೂಡಿಕೊಂಡು ಈ ಒಂದು ಬ್ಯಾಂಕನ್ನು ಒಂದು ಹೆಚ್ಚಿನ ಒಂದು ಏಳಿಗೆಯತ್ತ ಕೊಂಡೊಯ್ಯಲಿ ಅಂತ.
ಈ ಪಿ ಕೆ ಪಿ ಎಸ್ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಹಾಗೂ ಚಂದ್ರಶೇಖರ್ ರಾಮಡಿ ಅವರಿಗೂ ನಾನು ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅದೇ ರೀತಿಯಾಗಿ ನಾವು ಭಾಳ ಮೊದಲ ಒಂದು ತೀರ್ಮಾನ ತಗೊಂಡಿದ್ವಿ. ಆ ತೀರ್ಮಾನದಂತೆ ಕೂಡ ನಾವು ಹೇಳಿದ್ವಿ, ಮೊದಲ ನಮ್ಮ ಮಲ್ಲನಗೌಡರು ಪಾಟೀಲ್ರವರೇ ಅಧ್ಯಕ್ಷರಾಗಬೇಕು, ನಾವು ಅವರ ನೇತೃತ್ವದಲ್ಲೇ ಚುನಾವಣೆ ಎದುರಿಸ್ಬೇಕಂತ ನಮ್ಮೆಲ್ಲ ಊರಿನ ಸಮಸ್ತ ಗುರು ಹಿರಿಯರು ಒಂದು ಒಪ್ಪಂದದ ಪ್ರಕಾರ ಅದರಂತೆ ಕೂಡ ನಾವು ಚುನಾವಣೆಯನ್ನು ಎದುರಿಸಿದ್ವಿ. ಅದರಲ್ಲಿ ನಮ್ಮ ಹನ್ನೆರಡು ಜನ ಸದಸ್ಯರು ಅಭೂತಪೂರ್ವ ಜಯವನ್ನು ದಾಖಲಿಸಿದರು. ಅದರಂತೆ ಕೂಡ ನಾವು ಮಾ ನುಡಿದಂತೆ ನಡೆದಂತೆ ನಮ್ಮ ಆತ್ಮೀಯರು ಮಾರ್ಗದರ್ಶಕರು ಆದಂಥ ಶ್ರೀಯುತ ಮಲ್ಲನಗೌಡ ಬಿ ಪಾಟೀಲ್ರನ್ನ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಬಹಳ ಉತ್ಸುಕ ಯುವಕರು ಆದಂಥ ಶ್ರೀಯುತ ಚಂದ್ರು ರಾಮಡಿಗೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದಕ್ಕೆಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲ ಏಳು ಊರಿನ ಗ್ರಾಮಸ್ಥರು ಕೂಡ ಬಹಳ ಹರ್ಷ ವ್ಯಕ್ತಪಡಿಸಿದರು. ಮುರಾಳದ ಸೊಸೈಟಿ ಹೆಸರು ಒಂದನೇ ನಂಬರ್ಗೆ ಬರಲಿ ಅನ್ನುವ.
ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಬಿ ಬಾಗೇವಾಡಿ ಮತ್ತು ಸಿಬ್ಬಂದಿ ಸನ್ಮಾನಿಸಿ ಗೌರವಿಸಿದರು.
ವಿದ್ಯುದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಲ್ಲನಗೌಡ ಬಿ ಪಾಟೀಲ್ ಇವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಚಂದ್ರಶೇಖರ್ ಸಂಗಪ್ಪ ರಾಮೋಡ್ಗಿ ಇವರು ಉಪಾಧ್ಯಕ್ಷರ ಆಯ್ಕೆಯಾಗಿದ್ದಕ್ಕಾಗಿ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕಂತಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ವೇಳೆ ಗ್ರಾಮದ ಗಣ್ಯರಾದ ಗಿರೀಶ್ ಲಿಂಗದಳ್ಳಿ, ಬಸವಂತರಾಯ ನಾಗರತಿ, ಗುತ್ತಿಗೆದಾರರಾದ ಮಹೇಶ್ ಪಾಟೀಲ್, ಗೌಡಪ್ಪ ಯಾಳ್ವಾರ್, ಪೀರ್ಸಾಬ್ ಮುಲ್ಲಾ, ರಶೀದ್ ಮುಲ್ಲಾ, ಶಿವು ನಾಡ್ಗೋಡ್, ಯಲ್ಲಪ್ಪ ಛಲವಾದಿ, ಹುಲ್ಗಪ್ಪ ಛಲವಾದಿ, ನಾಗಪ್ಪ ಮುರಾಳ್ ಸೇರಿದಂತೆ ಕೃಷಿ ಪತ್ತಿನ ಏಳು ಗ್ರಾಮದ ಷೇರುದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನಮ್ಮ ಅಣ್ಣದ ನಮ್ಮ ಅಣ್ಣ ಆಗಲಿ, ನಮ್ಮ ಸಾಕಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವರ ಒಂದು ಋಣ ತೀರಿಸೋ ನಮ್ಗೆ ಆಗೋದಿಲ್ಲ. ಬಹಳಷ್ಟು ಪ್ರಯತ್ನ ಮಾಡಿದ್ರು ನಮಗೆ. ಆದ್ರೆ ನಾವು ಇದಕ್ಕೆ ಬಯಸದೆ ಬಂದ ಭಾಗ್ಯ ಇದು. ನಾನು ಇನ್ನೂ ನಾನು ನನ್ನ ಜೀವನದಾಗ ನೆನೆಸಿದ್ದಿಲ್ಲ, ಬರ್ತೀನಿ, ಈ ಅಧ್ಯಕ್ಷ ಆಗ್ತೀನಿ, ನಮ್ಮ ಮೆಂಬರ್ ಆಗ್ತೀನಿ ಅಂತಕ್ಕಂಥ ವಿಚಾರ ಇದ್ದಿಲ್ಲ. ಆದ್ರೆ ಅವ್ರು ಕೊಟ್ಟಿರಂತಕ್ಕಂಥ ಗೌರವ ನಾವು ಉಳ್ಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಅಷ್ಟೇ ನಾನು.